ಗದಗ ತಾಲೂಕು ಮುಳಗುಂದ ಪಟ್ಟಣದ ಅಂಜುಮನ್ ಶಾದಿ ಮಹಲ್ನಲ್ಲಿ ಗುರುವಾರ ನಡೆದ ಉದಯ ಕಟ್ಟಡ ಕಾರ್ಮಿಕ ಸಂಘದ ಸಭೆ ನಡೆಯಿತು. ಸಭೆಯಲ್ಲಿ ಭಾಗವಹಿಸಿದ್ದ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷ ಎಚ್ ಜಿ ಉಮೇಶ್ ಅವರ್ಗೇರ್ ಮಾತನಾಡಿ, ಜುಲೈ ಇಪ್ಪತ್ತೆಂಟರಂದು ಗದಗ್ನ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಒಡೆಯುವವರ ಕ್ವಾರಿ ಕಾರ್ಮಿಕರ ಸಂಘ ಹಾಗೂ ಎಐಟಿಯುಸಿ ಸಂಯೋಜಿತ ಗದಗ ಜಿಲ್ಲಾ ಎರಡನೇ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ. ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಮಿಕರ ಸಂಘದ ಗದಗ ಜಿಲ್ಲಾಧ್ಯಕ್ಷ ಎಂ ಐ ನವಲೂರು, ಸಂಚಾಲಕ ಬಸವರಾಜ್ ಅರಮನಿ, ಈಶ್ವರ್ ಲಕ್ಷ್ಮೇಶ್ವರ್, ಅರುಣ್ ಚಲವಾದಿ, ನಿಂಗಪ್ಪ ಶಿವಶಿಂಪಗೇರ್, ಉದಯ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷ ಶಫಿ ಸಿದ್ದಿ, ಗಣೇಶ್ ಅರಳಿಕಟ್ಟಿ, ಶಂಕರಪ್ಪ ಕಮ್ಮಾರ್, ಮಹಮ್ಮದ್ ರಫಿ ಸುಂಕದ್, ಇಮಾಮ್ ಸಾಬ್ ಕಿಂಡ್ರಿ, ಮೌಲಾ ಸಾಬ್ ಸದರ್ಬಾವಿ ಹಾಗೂ ಕಾರ್ಮಿಕರು ಭಾಗವಹಿಸಿದ್ದರು.
A I T C ನೇತೃತ್ವದ ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಹೊಡೆಯುವ ಕ್ವಾರಿ ಕಾರ್ಮಿಕರ ಸಂಘದ ಗದಗ ಜಿಲ್ಲಾ ಎರಡನೇ ಸಮ್ಮೇಳನವನ್ನು ಗದಗ ನಗರದಲ್ಲಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, ರಿಂಗ್ ರಸ್ತೆ, ಇಲ್ಲಿ ಒಂದು ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಆ ವೇದಿಕೆ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಜಿಲ್ಲಾ ಮಂತ್ರಿಗಳು, ಗೌರವಾನ್ವಿತ ಹಿರಿಯ ರಾಜಕಾರಣಿ ಆಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ರವರು ಆಗಮಿಸಲಿದ್ದಾರೆ. ಹಾಗೆ ನಮ್ಮ ಕಾರ್ಯಕ್ರಮದ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಮ್ಮ ವಸತು ಪತ್ರಿಕೆಯ ರಾಜ್ಯ ಸಂಪಾದಕರು ಮತ್ತು ಆಲ್ ಇಂಡಿಯಾ ಕಿಸಾನ್ ಸಭಾ ರೈತ ಸಂಘದ ರಾಜ್ಯ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಮತ್ತು A I T C All India Trade Union ಕಾಂಗ್ರೆಸ್ಸಿನ ರಾಜ್ಯ ಕಾರ್ಯದರ್ಶಿಯಾದ ವಿಜಯ ಭಾಸ್ಕರ್, ಉಪಾಧ್ಯಕ್ಷರಾದ ಅಮ್ಜಾದ್ ಚಿಕ್ಕಮಗಳೂರು ಮತ್ತು ತುಮಕೂರು ಗಿರೀಶ್ ಹಾಗೂ ಎಚ್ ಜಿ ಉಮೇಶ್ ಅವ್ರಿಗೆರೆ ನಾನು ಮತ್ತು ಎ ಎಸ್ ಪೀರ್ಜಾದೆ ಹುಬ್ಳಿ ಇವರು ಎಲ್ಲರೂ ಕೂಡ ಆಗಮಿಸ್ತಾರೆ. ಸಭೆಯ ಅಧ್ಯಕ್ಷತೆಯನ್ನ ನಮ್ಮ ಗದಗ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಐ ನವಲೂರ್ ಅವರು ವಹಿಸಿ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರಾರು ಜನರು ಪಾಲ್ಗೊಳ್ಳಿಕೆಯ ಒಂದು ನಿರೀಕ್ಷಣೆ ಇದೆ. ನಾವು ಆಲ್ರೆಡಿ ಎಲ್ಲ ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ ಜನ ಜಾಗೃತಿ ಮಾಡೋದ್ರ ಮೂಲಕ ಆ ಒಂದು ಸಮಾವೇಶವನ್ನು, ಎರಡನೇ ಜಿಲ್ಲಾ ಸಮಾವೇಶವನ್ನು ಯಶಸ್ವಿ ಮಾಡಲು ವಿನಂತಿಸುತ್ತೇವೆ. ಜೊತೆಗೆ ನಾವು ಇನ್ನೊಂದು ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಅವತ್ತಿನ ಸಮ್ಮೇಳನದಲ್ಲಿ ನಮ್ಮ ಕೇಳಿಕೆಗಳು, ಬೇಡಿಕೆಗಳು ಬಹಳಷ್ಟಿದಾವೆ. ಇವತ್ತು ಪೆನ್ಷನ್ ಕೇವಲ ಮೂರು ಸಾವಿರ ರೂಪಾಯಿ ಇದೆ, ಅದನ್ನು ಕನಿಷ್ಠ ಐದು ಸಾವಿರಕ್ಕೆ ಹೆಚ್ಚಿಸಬೇಕು. ಮದುವೆ ಸಹಾಯಧನ ಅರವತ್ತು ಸಾವಿರ ರೂಪಾಯಿ ಇದೆ, ಅದನ್ನು ಒಂದು ಲಕ್ಷ ರೂಪಾಯಿ ಮಾಡಬೇಕು. ಹಾಸ್ಪಿಟ್ಲ್ ಸಹಾಯಧನ ಕೇವಲ ಎರಡು ಲಕ್ಷ ರೂಪಾಯಿ ಇದೆ, ಅದನ್ನು ಐದು ಲಕ್ಷ ರೂಪಾಯಿ ಸೀಮಿತ ಮಾಡಬೇಕು. ಮತ್ತು ಸ್ವಾಭಾವಿಕ ಸಾವಿಗೆ ಬರೀ ಎರಡು ಲಕ್ಷ ರೂಪಾಯಿ ಇದೆ, ಅದನ್ನು ಕನಿಷ್ಠ ಐದು ಲಕ್ಷ ರೂಪಾಯಿ ಮಾಡಬೇಕು. ಆಕ್ಸಿಡೆಂಟ್ ಸಹಾಯಧನ ಅದು ಕೆ ಐದು ಲಕ್ಷ ರೂಪಾಯಿ ಇದೆ, ಅದನ್ನು ಹತ್ತು ಲಕ್ಷ ರೂಪಾಯಿಗೆ ಏರಿಸಬೇಕು. ಹಾಗೂ ಪ್ರತಿಯೊಬ್ಬ ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ಹೋಬಳಿ ಮತ್ತು ತಾಲೂಕು ಮಟ್ಟದಲ್ಲಿ ಸರ್ಕಾರಿ ಅಥವಾ ಅರೆ ಸರ್ಕಾರಿ ಜಮೀನನ್ನು ಗುರುತಿಸಿ ಎಲ್ಲರಿಗೂ ಕೂಡ ಹಕ್ಕುಪತ್ರ ನೀಡಿ ಮನೆಗಳನ್ನ ಕಟ್ಕೊಡ್ಬೇಕು ಕಲ್ಯಾಣ ಮಂಡಳಿ ಅಂತೇಳಿ ಆ ಸಮ್ಮೇಳನದಲ್ಲಿ ನಾವು ಒತ್ತಾಯ ಮಾಡ್ತೇವೆ. ಎಲ್ಲ ಏನು ಸಹಾಯಧನದ ಅರ್ಜಿಗಳು ಬಾಕಿ ಇದಾವೆ. ಸುಮಾರು ಇಡೀ ರಾಜ್ಯಾದ್ಯಂತ ಒಂದು ಲಕ್ಷದ ಅರವತ್ತು ಸಾವಿರ ಅರ್ಜಿಗಳು ಬಾಕಿ ಇದಾವೆ. ಆ ಒಂದು ಲಕ್ಷದ ಅರವತ್ತು ಸಾವಿರ ಅರ್ಜಿಗಳನ್ನು ಕೂಡ ಏಕಕಾಲದಲ್ಲಿ ಮುಕ್ತಿ ಮಾಡಬೇಕು ಈ ರಾಜ್ಯ ಸರ್ಕಾರ ಮತ್ತು ಕಲ್ಯಾಣ ಮಂಡಳಿ ಅಂತೇಳಿ ಆ ಸಮ್ಮೇಳನದ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.